ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 34ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 35ನೇ ಅಧ್ಯಾಯವನ್ನು ಶುರು ಮಾಡೋಣ. ಓ, ಇಲ್ಲೂ ಅವನು ಬುದ್ಧಿ ಬಿಟ್ಟಿಲ್ವಾ? ನೋಡು ಕರ್ಣ, ಚುನಾವಣೆ ಅಂದರೆ ನಮ್ಮನ್ನು ಆಳೋ ನಾಯಕ ಯಾರಾಗಬೇಕು ಅಂತ ಜನಗಳೇ ಆಯ್ಕೆ ಮಾಡೋದು. ಈಗ ಗೌಡ ನಿಮ್ಮನ್ನು ಆಳ್ತಾ ಇದ್ದಾನಲ್ಲ, ಹಂಗಲ್ಲ, ನಾವೇ ಆಯ್ಕೆ ಮಾಡೋದು. ಶಾಸಕ, ಮಂತ್ರಿ, ಪ್ರಧಾನಮಂತ್ರಿವರೆಗೂ ಆಯ್ಕೆ ಮಾಡೋ ಸ್ವಾತಂತ್ರ್ಯ ಪ್ರಜೆಗಳಿಗಿರೋದು. ಪ್ರಜೆಗಳು ಅಂದರೆ ನಾವು, ಭಾರತ ದೇಶದ ಜನಗಳು. ಇದು ನಮ್ಮ ದೇಶದ ಪ್ರತಿ ನಾಗರಿಕನ ಸ್ವಾತಂತ್ರ್ಯ. ಸಾರಾಯಿ, ಮಾಂಸದೂಟ, ಬಟ್ಟೆ ಹೀಗೆ ಸಣ್ಣ ಪುಟ್ಟ ಆಮಿಷಗಳಿಗೆ ಬಲಿಯಾಗಿ ನಮ್ಮ ಮತದಾನದ ಹಕ್ಕನ್ನು ಯಾರಿಗೋ ಮಾರ್ಕೋಬಾರ್ದು. ಸೂಕ್ತವಾದ ಒಳ್ಳೆ ನಾಯಕನನ್ನು ಆಯ್ಕೆ ಮಾಡೋದು ಪ್ರತಿ ನಾಗರಿಕನ ಕರ್ತವ್ಯ, ಜವಾಬ್ದಾರಿ. ಈಗ ಗೌಡ ಹೇಗೆ ಹೇಳ್ಕೊಡ್ತಾನೆ, ಯಾವ್ದಕ್ಕೆ ಒತ್ತಬೇಕು ಅಂತ ಹೇಳು ಎಂದ ಸುಬ್ರಜಿತ್. ಕಾಗದದಾಗೆ ಸಾಲುಕ್ಕೆ ಚಿತ್ರಗಳಿರ್ತವೆ, ಅದ್ರಾಗೆ ಯಾವ್ದಾರ ಒಂದು ಮೊದಲನೇದು, ಎರಡನೇದು, ಮೂರನೇದು ಹಿಂಗೆ ಒಂದು ತೋರಿಸಿ ಇದಕ್ಕೆ ಮಸಿ ಒತ್ತಬೇಕು ಅಂತಾನೆ. ಕರ್ಣ ಕಳೆದ ಬಾರಿ ಮತದಾನದ ಸಮಯವನ್ನು ನೆನಪು ಮಾಡಿಕೊಂಡು ಹೇಳಿದ್ದ. ಸರಿಯಾಗಿ ನೆನಪು ಮಾಡ್ಕೋ, ಯಾವುದಕ್ಕಾದ್ರೂ ಒತ್ತಬಾರ್ದು ಅಂತಾನಾ? ಸುಬ್ರಜಿತ್ ಕೇಳಿದ್ದ. ಹಾಂ, ಒಂದೊಂದ್ಕಿತ ಯಾವುದೇ ಕಾರಣಕ್ಕೂ ಇದಕ್ಕೆ ಒತ್ತಬಾರ್ದು ಅಂತಾನೆ ಎಂದ ಕರ್ಣ. ಹಾಗಾದರೆ ಈ ಸರ್ತಿ ಸರಿಯಾಗಿ ಗಮನ ಇಟ್ಟು ನೋಡ್ಕೊ, ಅವನು ಯಾವುದಕ್ಕೆ ಒತ್ತಬೇಡಿ ಅಂತಾನೆ ಅದಕ್ಕೆ ಒತ್ತು. ನಿನಗೆ ಮಾತು ಕೇಳೋ ಅಂಥವ್ರಿಗೆ ಹೇಳ್ಕೊಡು. ಚುನಾವಣೆ ಬಗ್ಗೆ ಗೌಡ ಇಷ್ಟೊಂದು ನಿಗಾ ವಹಿಸಿದ್ದಾನೆ ಅಂದರೆ ಇಲ್ಲೇನೋ ಇದೆ ಖಂಡಿತ ಎಂದ ಸುಬ್ರಜಿತ್. ಹಾಂ, ನನಗೂ ಅದೇ ಅನುಮಾನ, ಕರ್ಣ ಧನಿಗೂಡಿಸಿದ್ದ. ಇರಲಿ, ಸ್ವಲ್ಪ ದಿನ ಕಳೀಲಿ, ಅವನ ಬಂಡವಾಳನೆಲ್ಲ ಬಯಲು ಮಾಡೋಣ. ಸದ್ಯಕ್ಕಿರೋದು ಚುನಾವಣೆ, ಅದರಲ್ಲಿ ಈಗ ನಾನು ಏನು ಹೇಳಿದ್ದೀನಿ ಹಾಗೆ ಮಾಡು ಎಂದ ಸುಬ್ರಜಿತ್. ನನಗೀಗ ಮಸಿ ಓದೋದ್ರ ಬಗ್ಗೆ ಅರ್ಥ ಆಯಿತು. ಗೌಡ ಯಾರೋ ಅವನಿಗೆ ಬೇಕಾದವ್ರನ್ನ ಗೆಲ್ಸೋಕೆ ಮಾಡ್ತಿದ್ದಾನೆ ಅಲ್ವಾ? ಆಗಾಗ ಅವ್ರ ಮನೆಗೆ ಒಂದು ಬಿಳಿ ಬಣ್ಣದ ಮೋಟ್ರ್ ಬರುತ್ತೆ, ನಾನು ನೋಡಿವಿನಿ ಎಂದ ಕರ್ಣ. ಹೌದಾ, ಯಾರೋ ರಾಜಕಾರಣಿ ಬರ್ತಿದ್ದಾನೆ, ಹಾಗಾದರೆ ಇವನೆಲ್ಲ ಕೆಲಸಗಳಲ್ಲೂ ಆ ರಾಜಕಾರಣಿದು ಪಾಲಿದೆ ಅಂತ ಆಯಿತು. ಇತ್ತೀಚೆಗೆ ಸ್ವಲ್ಪ ದಿನ ಗೌಡ ಇರಲಿಲ್ಲ ಅಲ್ವಾ ಎಂದ ಸುಬ್ರಜಿತ್. ಹ್ಞೂ, ಯಾರೋ ಗೆಳೆಯನ ಕಾಪಿ ತ್ವಾಟ ನೋಡ್ಕೊಳಕ್ಕೆ ಹೋಯ್ತೀನಿ ಅಂದಿದ್ದ. ಕರ್ಣ ಗೌಡ ಹೇಳಿ ಹೋಗಿದ್ದ ಕಾರಣವನ್ನೇ ಹೇಳಿದ್ದ.
ಗೌಡನ ಮಗಳು ಬಂದಾಗ ಕೇಳು ಎಲ್ಲೋಗಿದ್ರು ಅಂತ ನನಗೆ ಹೇಳು. ಈಗ ಹೋಗು, ನೀನು ಅವ್ರ ಜೊತೆನೇ ಇದ್ದರೆ ಜನಗಳ ಮನಸ್ಸು ಬದಲಾಯಿಸಬಹುದು. ಒಟ್ಟಿನಲ್ಲಿ ಗೌಡ ಹೇಳಿದ ಚಿಹ್ನೆಗೆ ನೀವು ಮತ ಹಾಕಬೇಡಿ ಅಷ್ಟೇ ಎಂದ ಸುಬ್ರಜಿತ್. ಸರಿ, ನಾನಿನ್ನ ಬರ್ತೀನಿ ಎಂದು ಭತ್ತ ಬಿತ್ತಿದ್ದ ಜಾಗವನ್ನು ಅಪ್ಯಾಯತೆಯಿಂದ ಸ್ಪರ್ಶಿಸಿ ಕರ್ಣ ಅಲ್ಲಿಂದ ಹೊರಟ. ಸುಬ್ರಜಿತ್ ಮತದಾನದ ಬಗ್ಗೆ ಕರ್ಣನಿಗೆ ಅರ್ಥವಾಗುವಂತೆ ಲಘುವಾಗಿ ಹೇಳಿದ್ದು ಅರ್ಥ ಮಾಡಿಕೊಂಡಿದ್ದ ಕರ್ಣ. ಹೋಗುವ ದಾರಿಯಲ್ಲಿ, ದೇಶ ನಮ್ಗೆ ಏಟೊಂದು ಸ್ವಾತಂತ್ರ್ಯ ಕೊಟ್ಟೈತೆ, ಈ ಗೌಡ್ನಂಥವ್ರು ದಬ್ಬಾಳಿಕೆ ಮಾಡಿ ನಮ್ಮನ್ನೇ ಆಳ್ತಿದ್ದಾರೆ. ಇದ್ರಾಗೆ ಇನ್ನೂ ತಿಳ್ಕೊಳ್ಳೋದು ಬೋ ಐತೆ, ಆಮ್ಯಾಕೆ ಇನ್ನೂ ವಿವರವಾಗಿ ತಿಳ್ಕೋಬೇಕು. ಈ ಇಂದು ಯಾಕೆ ಬಂದಿಲ್ಲ? ಪರೀಕ್ಷೆ ಮುಗ್ದಿಲ್ವಾ? ಮತದಾನಕ್ಕಿಂತ ಮುಂಚೆ ಬಂದಿದ್ರೆ ಒಳ್ಳೇದಿತ್ತು ಎಂದುಕೊಳ್ಳುತ್ತಲೇ ಹಾಡಿ ತಲುಪಿದ್ದ. ಚೆನ್ನಯ್ಯ ಆಗಲೇ ಎಲ್ಲಿಂದಲೋ ಕುರಿಗಳನ್ನು ತರಿಸಿದ್ದ. ಹಾಡಿಯ ಗಂಡಸರೆಲ್ಲ ಸೇರಿ ಕತ್ತರಿಸುತ್ತಿದ್ರು. ಕರ್ಣನನ್ನು ನೋಡಿ ಬಾ ಎಂದು ಕರೆದರು. ಒಸಿ ಮನೆ ತಕ್ಕೋಗಿ ಬತ್ತೀನಿ, ಮಾಡ್ತೀರಿ ಎಂದು ಕರ್ಣ ಮನೆ ಕಡೆ ನಡೆದು, ನಾನು ಹೇಳಿದ್ರೆ ನಂಬಲಿಲ್ವಲ್ಲ ನೋಡು, ನಿನ್ನ ಗಂಡನೂ ಹಂಗೆ ಹೇಳಿದ್ದು ಎಂದ ಕಲ್ಯಾಣಿಗೆ. ಹೌದಾ, ಹಾಗಾದರೆ ಅವ್ರು ಹೇಳ್ದಂಗೆ ಮಾಡೋಣ ಬಿಡು, ನಡಿ ನಾವು ಹೋಗುಮ ಎಂದಳು ಕಲ್ಯಾಣಿ. ತಾನು ಕೂಡ ಹೆಂಗಸರ ಜೊತೆ ಸೇರಿಕೊಂಡಳು. ಬೆಳಗಾಗುವಷ್ಟರಲ್ಲಿ ಗೌಡರ ಮನೆಯ ಉಗ್ರಾಣದಲ್ಲಿದ್ದ ದೊಡ್ಡ ದೊಡ್ಡ ಹಂಡೆಗಳಲ್ಲಿ ಮಾಂಸವನ್ನು ಬೇಯಲು ಇಟ್ಟು ಅನ್ನ ಮುದ್ದೆಗೂ ನೀರಿಟ್ಟು ಮಧ್ಯಾಹ್ನದಷ್ಟರಲ್ಲಿ ಬಾಡೂಟ ತಯಾರಾಗಿತ್ತು. ಅಡುಗೆ ಮಾಡುತ್ತಿದ್ದಲೇ ಇದ್ದ ಕರ್ಣ ಮನೆಯಿಂದ ಮಡಕೆ ತಂದು ಸುಬ್ಬನಿಗೆಂದು ಮಾಂಸದ ಸಾರು, ಅನ್ನ, ಮುದ್ದೆ ಎಲ್ಲ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಟು ಬಂದ ಮೊದಲೇ. ಊಟದ ಸಮಯಕ್ಕೆ ಸರಿಯಾಗಿ ಬಂದ ಗೌಡ ಕರ್ಣ ನಿರೀಕ್ಷಿಸಿದಂತೆ. ಕೈಯಲ್ಲಿ ಕಾಗದದ ಹಾಳೆಗಳಿದ್ವು. ಎಲ್ಲರೂ ಸಾಲಾಗಿ ಕುಳಿತರೆ ಗೌಡ ಎಲ್ಲರನ್ನೂ ಉದ್ದೇಶಿಸಿ ನಾಲ್ಕು ಒಳ್ಳೆ ಮಾತುಗಳನ್ನಾಡಿ ಕಾಗದವನ್ನು ಎತ್ತಿ ಹಿಡಿದು ಎಲ್ಲರಿಗೂ ಕಾಣುವಂತೆ ಕ್ರಮ ಸಂಖ್ಯೆ 2ರ ಚಿಹ್ನೆಯನ್ನು ಹೇಳಿ ಅದಕ್ಕೆ ಮತ ಹಾಕಬೇಕೆಂದು ಹೇಳಿದ್ದ. ಕರ್ಣ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ. ಗೌಡ ಬೇಕೆಂದೇ ಕ್ರಮ ಸಂಖ್ಯೆ 1 ಕಾಣದಂತೆ ಮುಚ್ಚಿಕೊಳ್ಳುತ್ತಾ, ಮೊದಲನೇದ ನೋಡಕ್ಕೋಗ್ಬೇಡಿ, ಹಿಂಗೆ ಕೈಯಲ್ಲಿ ಮುಚ್ಕೊಂಬಿಡಿ ಎನ್ನುತ್ತಿದ್ದ. ಕರ್ಣನಿಗೆ ಸ್ಪಷ್ಟವಾಗಿತ್ತು, ಇವನು ಮುಚ್ತಾ ಇದ್ದಾನೆ ಅಂದರೆ ನಾವು ಅದಕ್ಕೆ ಒತ್ತಬೇಕು ಎಂದು ತನ್ನ ಕಿರು ಭಾಷಣದ ನಂತರ ಒಂದಷ್ಟು ಕಾಗದಗಳನ್ನು ಗಾಡಿಯವರೆಲ್ಲ ನೋಡಲು ಭಿತ್ತಿಪತ್ರದಂತೆ ಕೊಟ್ಟು ಮನೆಗೆ ಹೋದ. ಗೌಡ ಹೋದ ಬಳಿಕ ಎಲ್ಲರೂ ಸಾಲಾಗಿ ಕುಳಿತು ಊಟ ಮಾಡಿ ಇನ್ನೂ ಮಿಕ್ಕಿದಾಗ ರಾತ್ರಿಯೂ ಅಲ್ಲೇ ತಿನ್ನುವುದೆಂದು ನಿರ್ಧರಿಸಿದರು. ಇತ್ತ ಕರ್ಣ ಸೇವಂತಿಯನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಕೈಯಲ್ಲೊಂದು ಭಿತ್ತಿಪತ್ರ ಹಿಡಿದು ತನಗೆ ತಿಳಿದಿದ್ದನ್ನು ವಿವರಿಸಿದ್ದ. ಹಿಂಗೆಲ್ಲ ಆಯ್ತಾ ಕರ್ಣ, ನೀನು ಹೇಳ್ದಂಗೆ ಹೆಂಗಸ್ರು ತಲೆ ತುಂಬ್ತೀನಿ, ಒಂದನೇದಕ್ಕೆ ಒತ್ತಣ ಎಂದಳು ಸೇವಂತಿ. ಹುಷಾರು ಕಣಮ್ಮಿ, ಯಾರಿಗೂ ಅನುಮಾನ ಬರಬಾರ್ದು ಎಂದ ಕರ್ಣ. ಇಲ್ಲ ಕಣ, ನಾನು ನೋಡ್ಕತೀನಿ ಬಿಡು. ಅದು ಸರಿ, ಇದೆಲ್ಲ ನಿಂಗೆಂಗೆ ತಿಳಿತು ಎಂದು ಪ್ರಶ್ನಿಸಿದಳು ಸೇವಂತಿ. ಗೌಡ ಏನೇ ಹೇಳಿದ್ರೂ ಅದಕ್ಕೆ ವಿರುದ್ಧವಾಗೇ ಮಾಡಬೇಕು ಕಣೆ, ಅದೇ ಸರಿ ಎಂದ ಕೊಂಚ ತೊದಲಿದ ಕರ್ಣ.
ಆಯ್ತು ಬಿಡು, ನನಗೆ ನೀನು ಹೇಳಿದ ಕೇಳೋದು ಬಿಟ್ಟರೆ ಬೇರೆ ಏನೂ ಮಾತಿಲ್ಲ ಎಂದಳು ಸೇವಂತಿ. ಊಟ ಮುಗಿಸಿ ಕಲ್ಯಾಣಿಯ ಮನೆಗೆ ಬಂದ ಗಂಗೆಗೂ ಕೂಡ ಹೀಗೆ ಹೇಳಿದ. ಇಡೀ ರಾತ್ರಿ ಹೀಗೆ ಅವರವರಿಗೆ ಉಪಯೋಗವಾಗುವ ರೀತಿಯಲ್ಲಿ ಗಂಡಸರಿಗಂತೂ ಸೆರೆ ಕುಡಿದ ನಶೆಯಲ್ಲಿ ಗೌಡರು ಹೇಳಿದ್ದೇ ಒಂದನೆಯದು ಎಂದು ನಂಬಿಸಿ ಮನಪರಿವರ್ತನೆ ಮಾಡಿದ್ದ. ಮಾರನೇ ದಿನ ಹಾಡಿಯ ಜನರೆಲ್ಲ ಸಡಗರ ಸಂಭ್ರಮದಿಂದ ಹೋಗಿ ಮತದಾನ ಮಾಡಿ ಬಂದರು. ಆದರೆ ಗೌಡನ ಅರಿವಿಗೆ ಬಾರದೆ ಅರ್ಧದಷ್ಟು ಮತಗಳು ಬೇರೆ ಅಭ್ಯರ್ಥಿಗೆ ಚಲಾಯಿಸಲ್ಪಟ್ಟಿದ್ದವು. ಮಗಳ ಪರೀಕ್ಷೆ ಮುಗಿದಿರುತ್ತದೆಂದು ಗೌಡರು ತುರ್ತಾಗಿ ನಾಳೆ ಪೇಟೆಗೆ ಹೋಗಬೇಕೆಂದುಕೊಂಡರು. ಇತ್ತ ಪೇಟೆಯಲ್ಲಿ ಇಂದುಮತಿ ಕೊನೆ ದಿನ ಪರೀಕ್ಷೆ ಬರೆದು ಬಂದು ಕಾಲೇಜಿನ ಮೈದಾನದಲ್ಲಿ ಕುಳಿತುಕೊಂಡಳು ಲಲಿತೆಯ ಜೊತೆ. ಮುಂದೆ ಮಾಡಬೇಕಾದ ಕೆಲಸಗಳು ಸಾಕಷ್ಟಿದ್ದವು. ಲಲಿತೆ, ನಿನಗೆ ಚೆನ್ನಾಗಿ ಗೊತ್ತಿದೆ ಅಪ್ಪಯ್ಯ ಬಂದು ಹಾಡಿ ಕರ್ಕೊಂಡು ಹೋಗ್ತಾರೆ ಅಂತ. ಸರ್ವೆ ಇಲಾಖೆಯಲ್ಲಿ ನಮ್ಮ ಸೀನಿಯರ್ ಕನಕ ಅಕ್ಕ ಅಂತ ಕೆಲಸ ಮಾಡ್ತಿದ್ದಾರೆ. ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ನೀನು 2-3 ದಿನ ಬಿಟ್ಟು ಹೋಗು, ಅವ್ರು ಕೊಡೋ ಮಾಹಿತಿಗಳನ್ನ ಇಸ್ಕೊಂಡು ಬಾ ಎಂದಳು ಇಂದುಮತಿ. ಸರಿ ಎಂದು ಲಲಿತೆ ತಲೆಯಾಡಿಸಿದ್ಲು. ಅವಳಿಗಾಗಲೇ ಗೆಳತಿ ದೂರಾಗುತ್ತಾಳೆಂಬ ದುಃಖ ಮಡುಗಟ್ಟಿತು. ಏನಕ್ಕೆ ಕಣ್ತುಂಬಿಕೊಂಡಿರೋದು? ತುಂಬ ದಿನ ದೂರ ಇರಲ್ಲ, ಗೆಳತಿನೇ ಅತ್ತಿಗೆ ಆಗ್ತಿದೀಯಾ, ಖುಷಿ ಪಡು ಎಂದಳು ಇಂದುಮತಿ. ಇಂದು, ನನ್ನ ಒಳ್ಳೆ ಕಡೆ ಸೇರಿಸಿ ನೀನು ಮಾತ್ರ ಕಷ್ಟದ ದಾರಿ ಆಯ್ಕೆ ಮಾಡ್ಕೊಂಡಿದ್ದೀಯಾ, ಎಷ್ಟು ಸರಿ? ನೀನೇನೋಳೋದನ್ನು ಒಪ್ತೀನಿ, ಕರ್ಣ ಒಳ್ಳೆಯವನು, ಆದರೆ ಅವನ ಮನೆ ಪರಿಸ್ಥಿತಿನ ಒಂದ್ಸಾರಿ ಯೋಚನೆ ಮಾಡು. ನಿನ್ನಿಂದ ಅಂಥ ಜೀವನ ಸಾಧ್ಯನಾ ಎಂದಳು ಲಲಿತೆ. ಈ ಪ್ರಶ್ನೆನ ಒಂದು ವರ್ಷ ಬಿಟ್ಟು ಕೇಳು, ಆಗ ಉತ್ತರ ಕೊಡ್ತೀನಿ. ಈಗ ಮೊದಲು ನಿನ್ನ ಮದುವೆ ಕಡೆ ಗಮನ ಕೊಡು ಎಂದು ಮುಂದೇನು ಮಾಡಬೇಕೆಂದು ಸೂಚಿಸಿ, ಆದಷ್ಟು ಬೇಗ ಹಾಡಿಗೆ ಬಾ, ಕಾಯ್ತಾ ಇರ್ತೀನಿ, ಹೊರಡೋಣ್ವಾ ಎಂದಳು ಇಂದುಮತಿ. ನಿಂಗಿರೋ ಧೈರ್ಯ ನನಗಿಲ್ಲ ಇಂದು ಎಂದು ಹೊರಟಳು ಲಲಿತೆ. ಮನೆಗೆ ಬಂದವಳೇ, ಅತ್ತೆ ಹಸ್ವಾಗ್ತಿದೆ, ಊಟ ಬಡಿಸಿ ಎಂದಳು. ಬಾ ಇಂದು, ಇವತ್ತು ನಿನ್ನ ಪರೀಕ್ಷೆ ಮುಗಿಯುತ್ತೆ ಅಂತಾನೆ ಸಿಹಿ ಮಾಡಿದ್ದೀನಿ ಎನ್ನುತ್ತಾ ಗೋಧಿ ಪಾಯಸದ ಜೊತೆ ಹಪ್ಪಳ, ಉಪ್ಪಿನಕಾಯಿ, ಕೋಸಂಬರಿ ಬಡಿಸಿಕೊಂಡು ಬಂದರು. ಅತ್ತೆ, ನೀನೇ ಊಟ ಮಾಡಿಸು ಎಂದಳು ಇಂದುಮತಿ. ಇದ್ಯಾಕೆ ಹುಡುಗಿ ಇವತ್ತು ಇಷ್ಟು ಭಾವುಕಳಾಗ್ತಾ ಇದ್ದೀಯಾ ಎಂದರು ಭಾಗ್ಯವತಿ ತುತ್ತು ಕೊಡುತ್ತಾ. ನೀವು ನನ್ನ ಹೆತ್ತಿಲ್ಲ ಅಷ್ಟೇ, ಆದರೆ ಹೆತ್ತಮ್ಮನಿಗಿಂತ ಹೆಚ್ಚು ನಾನು ಬೆಳೆದಿರೋದು ನಿಮ್ಮಡಿಲಲ್ಲೇ. ನೀವು ನನಗೆ ಅಮ್ಮಗಿಂತ ಹೆಚ್ಚು ಎಂದಳು ಇಂದುಮತಿ ಊಟ ಮಾಡುತ್ತಾ. ಊಟದ ನಂತರ ಭಾಗ್ಯವತಿ ಮಡಿಲಲ್ಲಿ ಮಲಗಿ, ಅತ್ತೆ, ಲಲಿತೆ ಮದುವೆನ ಶ್ರೀನಿವಾಸಣ್ಣನ ಜೊತೆ ಮಾಡಲೇಬೇಕು. ನನಗೆ ನಂಬಿಕೆ ಇದೆ, ಅವಳು ಅಮ್ಮನ ಹಾಗೆ ಹೋದ ದಾರಿಗೆ ಬಿಡಲ್ಲ, ಖಂಡಿತ ದಾರಿಗೆ ತರ್ತಾಳೆ. ಅದಕ್ಕೆ ನೀವು ಸಹಾಯ ಮಾಡಬೇಕು ಎಂದಳು. ಏನು ಮಾಡಬೇಕೆಂದು ತಿಳಿಸಿದ್ಲು. ನೀನು ಹೇಳಿದ ಹಾಗೇನೆ ಮಾಡೋಣ, ಆದರೆ ನೀನೆಲ್ಲಿ ಹೋಗ್ತೀಯಾ ಇಂದು? ಭಾಗ್ಯವತಿ ಪ್ರಶ್ನಾರ್ಥಕವಾಗಿ ಕೇಳಿದಾಗ, ನಾನು ಹಾಡಿಗೆ ಹೋಗ್ತೀನಿ, ಅಪ್ಪಯ್ಯ ಬರ್ತಾರೆ ಕರ್ಕೊಂಡು ಹೋಗೋಕೆ ಎಂದು ನುಡಿದಳು ತಣ್ಣಗಿನ ಸ್ವರದಲ್ಲಿ. ಏನು, ನಿಮ್ಮಪ್ಪನ ಹತ್ರ ಕೇಳಿದ್ದ ಎಂದು ಭಾಗ್ಯವತಿ ಕೇಳಿದಾಗ, ಇಲ್ಲ ಅತ್ತೆ, ಹಾಗೆ ನಾನೇ ಜ್ಯೋತಿಷ್ಯ ಹೇಳ್ತಾ ಇದ್ದೀನಿ ಮುಂದೇನಾಗತ್ತೆ ಅಂತ ಎಂದು ಹೇಳಿದಳು ಇಂದುಮತಿ. ನಿಜ ಹೇಳು ಇಂದು, ಏನು ನಡೀತಿದೆ? ಭಾಗ್ಯವತಿ ಮಲಗಿದ್ದವಳನ್ನು ಎಬ್ಬಿಸಿ ಕೂರಿಸಿ ಹೇಳಿದ್ರು. ಬನ್ನಿ, ನನ್ನ ಬಟ್ಟೆಗಳನ್ನು ತುಂಬ್ತಾ ಮಾತಾಡೋಣ ಎಂದು ಎದ್ದು ಮುಂಬಾಗಿಲನ್ನು ಭದ್ರವಾಗಿ ಹಾಕಿಕೊಂಡು ತನ್ನ ಕೋಣೆ ಸೇರಿದರೆ ಹಿಂಬಾಲಿಸಿ ಬಂದರು ಭಾಗ್ಯವತಿ. ಮಾತಿಲ್ಲದೆ ಅಂಗೈ ಮುಂದೆ ಚಾಚಿ, ನಾನು ನಿಮಗೆ ಮಗಳಲ್ವಾ? ಆಗಿದ್ರೆ ಮಾತು ಕೊಡಿ, ಮಾವನ ಹತ್ರ ಕೂಡ ಈ ವಿಷಯ ಬಾಯಿ ಬಿಡಬಾರ್ದು ಎಂದಳು. ಭಾಗ್ಯವತಿ ಪ್ರಶ್ನಾರ್ಥಕವಾಗಿ ನೋಡುತ್ತಲೇ ಮಾತು ಕೊಟ್ಟ ಮೇಲೆ, ನನ್ನ ಅವಶ್ಯಕತೆ ಇಲ್ಲಿಗಿಂತ ಅಲ್ಲಿಗಿದೆ ಅತ್ತೆ ಎಂದು ಹಾಡಿಯ ಪರಿಸ್ಥಿತಿಯನ್ನು ಸವಿವರವಾಗಿ ವಿವರಿಸಿದಾಗ ಭಾಗ್ಯವತಿ ಭಯಗ್ರಸ್ತರಾಗಿ ಇಂದುಮತಿಯ ಮುಖ ನೋಡ್ತಾ, ಏನು ಹೇಳ್ತಿದೀಯ ನೀನು? ತಮಾಷೆ ಮಾಡ್ತಿಲ್ಲ ತಾನೇ ಎಂದರು. ಇಂಥ ವಿಷಯದಲ್ಲಿ ತಮಾಷೆ ಏನಂತ ಮಾಡಲಿ ಅತ್ತೆ? ವಿಷಯ ಗೊತ್ತಾದಾಗ ನನಗೂ ಇಷ್ಟೇ ಆಘಾತ ಆಯಿತು. ಎದೆಯಲ್ಲಿ ಜ್ವಾಲಾಮುಖಿನೇ ಸಿಡಿದ ಹಾಗಾಯಿತು. ಜನಗಳ ಸಮಾಧಿ ಮೇಲೆ ಕಟ್ಟಿರೋ ಈ ಸಾಮ್ರಾಜ್ಯ ಬೇಕಾ ಅತ್ತೆ ಎಂದಳು ಇಂದುಮತಿ. ಕಣ್ಣೀರು ಒರೆಸಿಕೊಂಡ ಭಾಗ್ಯವತಿ, ಬೇಡ ಇಂದು, ಇಂಥ ದುಷ್ಟರ ಕೂಟ ಇರ್ಕೂಡ್ದು. ಮನೆಯಿಂದ ಹೊರಗೆ ಬಿಡದೇ ಇದ್ದಾಗಲೇ ನನಗೆ ಸಾಕಷ್ಟು ಅನುಮಾನಗಳು ಬಂದಿದ್ವು. ಅದಕ್ಕೆಲ್ಲ ಈಗ ಉತ್ತರ ಸಿಕ್ತು. ನಾವೆಂಥ ದಡ್ರು, ಇಂಥವರನ್ನು ನಂಬ್ಕೊಂಡು ಇಷ್ಟು ವರ್ಷ ನಂಬಿದ್ವಾ? ಆದರೆ ಕಣ್ಮುಚ್ಚಿ ಸಮಾಧಾನ ಮಾಡಿಕೊಂಡು, ನಿನ್ನ ಬೆಂಬಲಕ್ಕೆ ಸದಾ ನಾನಿರ್ತೀನಿ ಇಂದು ಎಂದಷ್ಟೇ ನುಡಿದರು. ತಿಳಿದ ಆಘಾತಕಾರಿ ವಿಷಯವನ್ನು ಅರಗಿಸಿಕೊಳ್ಳಲು ಅವರಿಗೆ ಸಮಯಾವಕಾಶ ಬೇಕಿತ್ತು. ಇಂದು ತನ್ನ ಬಟ್ಟೆಗಳನ್ನು ತುಂಬಿಕೊಳ್ಳುವ ಕೆಲಸವನ್ನು ಮುಂದುವರೆಸುತ್ತಾ, ಅತ್ತೆ, ಮಾವನ ಹತ್ರ ಏನೂ ಮಾತಾಡಬೇಡಿ ದಯವಿಟ್ಟು ಎಂದಳು. ಇಲ್ಲಮ್ಮ, ನಿಮ್ಮ ಮಾವ ಇಷ್ಟು ವರ್ಷ ಯಾವುದನ್ನೂ ಹೇಳಿಲ್ಲ ನನ್ನ ಹತ್ರ ಎಂದು ನುಡಿದರು ಬೇಸರದಿಂದ. ಅವ್ರಿಗೆ ಪೂರ್ತಿ ಸತ್ಯ ಗೊತ್ತಿಲ್ಲ ಅಂದ್ಕೋತೀನಿ ಅತ್ತೆ, ಆದರೂ ಕೇಳಬೇಡಿ ಎಂದಳು ಇಂದುಮತಿ. ಇಲ್ಲವೆಂದವರು ಅಲ್ಲೇ ಹಾಸಿಗೆ ಮೇಲೆ ಉರುಳಿಕೊಂಡರು ಆಘಾತದಿಂದ. ಇಂದು, ನಾವಿಷ್ಟು ವರ್ಷ ಹೀಗೆ ಅನುಕೂಲಸ್ಥರ ಹಾಗೆ ಜೀವನ ಮಾಡಿದ್ದು ಬಡವರ ರಕ್ತ ಹೀರಿದ ದುಡ್ಡಿಂದಾನ? ನೆನೆಸ್ಕೊಂಡ್ರೆ ಸಂಕಟ ಆಗ್ತಿದೆ. ಧರ್ಮ ಕರ್ಮ ಅನ್ನೋದಿರುತ್ತೆ, ಅದು ಸುಮ್ಮನೆ ಬಿಡಲ್ಲ. ಗೊತ್ತೋ ಗೊತ್ತಿಲ್ಲದೇನೋ ನಾವು ಕೂಡ ಪಾಲುದಾರರು ಎಂದರು. ಅತ್ತೆ, ನಾವೇನು ಬೇಕು ಅಂತ ಮಾಡಿಲ್ಲ, ನಮಗೆ ಗೊತ್ತೇ ಇರಲಿಲ್ಲ. ಮಾವ ಕಾಫಿಂಗ್ ಕ್ಯೂರಿಂಗ್ ಘಟಕದಲ್ಲಿ ಕೆಲಸ ಮಾಡ್ತಿದಾರಲ್ವಾ, ನೀವು ಪಶ್ಚಾತ್ತಾಪ ಪಟ್ಕೋಬೇಡಿ, ನಿಮ್ಮ ತಪ್ಪೇನೂ ಇಲ್ಲ ಇಂದುಮತಿಯೇ ಸಮಾಧಾನಿಸಿದ್ಲು. ಇರು, ಕಾಫಿ ಮಾಡ್ಕೊಂಡು ಬರ್ತೀನಿ, ತಲೆ ಸಿಡಿತಿದೆ ಎಂದು ಹೋಗಿ ಕಾಫಿ ಮಾಡಿಕೊಂಡು ಬಂದರು. ಇಬ್ಬರು ಮಾತನಾಡುತ್ತಾ ಕಾಫಿ ಕುಡಿದು ಮುಗಿಸುವಷ್ಟರಲ್ಲಿ ತಿರುಮಲೇಗೌಡರು ಬಂದಿದ್ದರು, ಜೊತೆಗೆ ಸತ್ಯವತಿ ಕೂಡ.
ಏನಪ್ಪಯ್ಯ, ಮೊನ್ನೆ ಇನ್ನೂ ಹೋಗಿದ್ರಿ, ಇದ್ದಕ್ಕಿದ್ದಂತೆ ಬಂದಿದ್ದೀರಾ ಎಂದಳು ಇಂದುಮತಿ ಏನೂ ಅರಿಯದವಳಂತೆ. ನಿನಗೆ ಪರೀಕ್ಷೆ ಮುಗಿಯುತ್ತಲ್ವ ಮಗಳೇ, ಇನ್ನೇನು ಓದ್ ಮುಗೀತು. ಹೆಣ್ಮಕ್ಳು ಯಾವತ್ತಿದ್ರೂ ಮುಂದಿನ ಮನೆಗೆ ಹೋಗೋರು. ಇಷ್ಟು ವರ್ಷ ಅಂತೂ ಓದು ಅಂತ ಇಲ್ಲೇ ಇದ್ದೆ, ಅದಕ್ಕೆ ನಮ್ಮ ಜೊತೆ ಸ್ವಲ್ಪ ದಿನ ಇರಲಿ ಅಂತ ಕರ್ಕೊಂಡೋಗೋಣ ಅಂತ ಬಂದೆ ಎಂದರು ಗೌಡರು. ಎಲ್ಲ ಇವಳ ಹೇಳಿದ ಮಾತು ನಿಜ ಆಯ್ತಲ್ಲ, ಏನೋ ಮಾಡಿದಾಳೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಭಾಗ್ಯವತಿ, ನಿಜ ಅಣ್ಣ, ಅದರಲ್ಲೂ ಅಕ್ಕನ ಹತ್ರ ಮನೆ ಸಂಭಾಳಿಸೋದು ಕಲಿಬೇಕು ಇಂದು ಎಂದರು ಭಾಗ್ಯವತಿ. ಅತ್ತೆ ಚೆನ್ನಾಗೇ ಸೋಪ್ ಹಚ್ತಾರೆ ಎಂದುಕೊಂಡು, ಆದರೆ ಅಪ್ಪಯ್ಯ, ಅಲ್ಲಿ ನನಗೆ ಸ್ನೇಹಿತರು ಯಾರೂ ಇಲ್ಲ, TV radio ಇಲ್ಲ, ಹೋಟೆಲ್ ಇಲ್ಲ, ಏನಿಲ್ಲ. ನನಗೆ ಸಮಯ ಕಳೆಯೋಕೆ ತುಂಬ ಬೇಸರ ಆಗತ್ತೆ. ಅದೇನು ಊರ ಅಪ್ಪಯ್ಯ, ಹಾಳು ಕೊಂಪೆ, ಕಾಡು ಜನಗಳಿದ್ದಾರೆ ಅಷ್ಟೇ. ಅವ್ರನ್ನ ಮಾತಾಡ್ಸೋದಿರಲಿ, ನೋಡಿದ್ರೆ ಊಟ ಸೇರಲ್ಲ. ಹಾಡಿ ಇಷ್ಟವೇ ಇಲ್ವೇನೋ ಎಂಬಂತೆ ಮಾತನಾಡಿದ್ಲು ಇಂದುಮತಿ, ಕೊಂಚವೂ ಅನುಮಾನ ಬಾರದಂತೆ. ನೀನೇ ನೋಡಿದೀಯಲ್ಲ ಮಗಳೇ, ಅಲ್ಲಿ ಬೆಳಗಾದರೆ ಬಡಜನಗಳು ಮನೆ ಹತ್ರ ಬಂದು ಸೇರ್ತಾರೆ ಸಹಾಯ ಕೇಳ್ಕೊಂಡು. ನಾವಿಲ್ಲ ಅಂದರೆ ಆಗಲ್ಲ. ಒಂದು ಕೆಲಸ ಮಾಡು, ಬೇಕಾದರೆ ನಿಂದು ಹೊಲಿಗೆ ಯಂತ್ರ ತಗೋ, ಅಲ್ಲೇ ಬಟ್ಟೆ ಹೊಲಿಯೋದು ಅಭ್ಯಾಸ ಮಾಡುವಂತೆ ಎಂದರು. ಯೋಚಿಸುವವಳಂತೆ ಯೋಚಿಸಿ, ಸರಿ ಅಪ್ಪಯ್ಯ, ಆದರೆ ಒಂದು ಕರಾರು, ನನಗೆ ಮನೆಯೊಳಗೆ ಇರೋಕ್ಕಾಗಲ್ಲ, ಹಾಗೆ ಕೂತ್ಕೊಂಡ್ರೆ ದಪ್ಪ ಆಗೋಗ್ತೀನಿ, ಪ್ರಕೃತಿ ಮಧ್ಯೆ ಓಡಾಡಕ್ಕೆ ಬಿಡಬೇಕು ನನ್ನ ಎಂದಳು ಇಂದುಮತಿ. ಹಾಡಿ ಜನ ನೋಡಿದ್ರೆ ಅಸಹ್ಯ ಪಟ್ಕೋತಿದ್ದಾಳೆ, ಇನ್ನೆಲ್ಲಿಂದ ಮಾತಾಡಿಸ್ತಾಳೆ ನನ್ನ ಮಗಳು, ನನ್ನ ಹಾಗೇನೆ ಎಂದುಕೊಳ್ಳುವಾಗಲೇ, ಹೌದು ಅಳಿಯಂದ್ರೆ ಇಂದು ಹೇಳೋದು ನಿಜ, ವಯಸ್ಸಿನ ಹುಡುಗಿರು ಕೂತ್ಕೊಂಡ್ರೆ ಮೈ ಬಂದ್ಬಿಡುತ್ತೆ, ಮದುವೆ ಆಗಬೇಕಾಗಿರೋ ಹುಡುಗಿ ಮೈ ಬಂದರೆ ಚೆನ್ನಾಗಿರಲ್ಲ ಎಂದು ಸತ್ಯವತಿ ದನಿಗೂಡಿಸಿದ್ರು. ಸರಿ ಕಣವ್ವ, ಓಡಾಡುವಂತೆ ಬಾ, ಗೌಡರು ಮಗಳು ಹಾಡಿಗೆ ಬರಲು ಒಪ್ಪಿದ್ದೇ ದೊಡ್ಡ ವಿಷಯ ಎಂಬಂತೆ ಹೇಳಿದರು. ಶ್ರೀನಿವಾಸ ಭಾಸ್ಕರ ಬಂದ ಮೇಲೆ ಹಾಗೆ ನಾಜೂಕಾಗಿ ವಿಷಯ ತಿಳಿಸಿದರು. ಅಂದು ಉಳಿದಿದ್ದು ಮಾರನೇ ದಿನ ಇಂದುಮತಿಯನ್ನು ಕರೆದುಕೊಂಡು ಹೊರಟಾಗ ಭಾಗ್ಯವತಿ ಅಕ್ಷರಶಃ ಕಣ್ಣೀರಾದರು, ಮನೆ ಮಗಳು ಹೋಗ್ತಾ ಇರೋ ಹಾಗೆ. ಇಂದುಮತಿಗೂ ದುಃಖ ಕಣ್ಣೀರು ಒತ್ತರಿಸಿ ಬಂದು ಭಾಗ್ಯವತಿ, ಭಾಸ್ಕರ, ಸತ್ಯವತಿ ಎಲ್ಲರನ್ನ ತಬ್ಬಿಕೊಂಡು ಮನಸಾರೆ ಹತ್ತು ಜೀಪು ಹತ್ತಿದ್ದಳು. ಜೀಪು ಚಲಿಸುತ್ತಲೇ ಇಷ್ಟು ವರ್ಷ ಮನೆ ಮಗಳಂತೆ ಆಶ್ರಯ ಕೊಟ್ಟ ಊರನ್ನು ಬಿಟ್ಟು ಹೋಗುವಾಗ ದುಃಖವಾಗಿತ್ತು. ರಸ್ತೆ ನೋಡುತ್ತಾ ಕಣ್ತುಂಬಿಕೊಂಡಳು ಇಂದುಮತಿ. ಮಗಳ ದುಃಖ ಕಂಡು ಗೌಡರಿಗೆ ಒಂದು ಕ್ಷಣ ಮನಸ್ಸು ಭಾರವಾಗಿತ್ತು. ನೀನು ಬರಬೇಕು ಅನ್ಸಿದಾಗ ಹೇಳವ್ವ, ನಾನೇ ಕರ್ಕೊಂಡು ಬರ್ತೀನಿ, ಅಳಬೇಡ ಎಂದರು ಗೌಡರು. ಸ್ವಲ್ಪ ಸಮಯದ ತರುವಾಯ ಅವಳೇ ಸಮಾಧಾನ ಮಾಡಿಕೊಂಡು ಸೀಟಿಗೊರಗಿ ಕಣ್ಮುಚ್ಚಿದಳು. ಇತ್ತ ಇಂದುಮತಿ ಹೋದ ಮೇಲೆ ಮನೆಯೆಲ್ಲ ಖಾಲಿ ಖಾಲಿ ಬಿಕೋ ಎನಿಸುತ್ತಿತ್ತು. ಮನೆ ಕೆಲಸಗಳನ್ನೆಲ್ಲ ಮಾಡಿ ಅತ್ತೆ ಸೊಸೆ ಇಬ್ಬರೇ ಕುಳಿತಾಗ ಹೆಣ್ಮಕ್ಳು ಇರಬೇಕು ಮನೇಲಿ ಅಂತ ಸುಮ್ಮನೆ ಗಾದೆ ಮಾಡಿಲ್ಲ. ಅವ್ರ ಕೈ ಬಳೆ ಕಾಲ್ಗೆಜ್ಜೆ ಶಬ್ದ ಮಾಡಿಕೊಂಡು ಓಡಾಡ್ತಾ ಮನೇನ ಜೀವಂತ ಇಡ್ತಾರೆ ಎಂದರು ಸತ್ಯವತಿ ಹೂಬತ್ತಿ ಹೊಸೆಯುತ್ತಾ. ಹೌದು ಅತ್ತೆ, ಇಂದು ಇದ್ರೆ ನನಗೆ ಬೇಜಾರೇ ಆಗ್ತಿರ್ಲಿಲ್ಲ. ಅತ್ತೆ ಅತ್ತೆ ಅಂತ ನನ್ನ ಹಿಂದೆನೇ ಸುತ್ತುತ್ತಾ ಇರೋಳು ಎಂದರು ಭಾಗ್ಯವತಿ ಬೇಸರದಿಂದ.
ಮಗಳ ಮದುವೆಯ ಮಾಡಿ ಪತಿಗೃಹಕ್ಕೆ ಕಳುಹಿಸಿರುವ ಮನೆ ಮನಸ್ಸುಗಳಿಗೀಗ ತುಂಬಿಹುದು ಮೌನ. ಹೆಜ್ಜೆಗೆ ದನಿಯಿಲ್ಲ, ಹಾಡುಗಳ ಗುಂಗಿಲ್ಲ, ಅಂಗಳದ ಮಲ್ಲಿಗೆಯ ಗೆಳತಿ ಬಳಿಯಿಲ್ಲ. ಅಂಬೆಗಳು ಗೋವುಗಳ ಮುದ್ದಾಡಿ ಮೈಮರೆವ ಮಗಳು ದೂರದಲ್ಲೀಗ ಮನೆಯಲ್ಲಿಲ್ಲ. ಅಡುಗೆ ಮನೆಯಲ್ಲಿ ತಾಯ ಹಿಂದೆ ಸುಳಿಯುತ್ತಾ ಸೆರಗ ಬಿಡಲೊಲ್ಲೆ ಎಂದವಳು ಕಾಣುತ್ತಿಲ್ಲ. ಕಡೆದ ಮೊಸರೊಳಗಿರುವ ಬೆಣ್ಣೆಯಂಥ ಮಗಳ ನೆನೆದು ನೆಂದಿದೆ ಹೆತ್ತ ಕರುಳಗಲ್ಲ. ಹೂಬತ್ತಿ ಹೊಸೆಯುತ್ತಾ ಇಂದುಮತಿಯ ನೆನಪು ಮಾಡಿಕೊಂಡು ಭಾವಗೀತೆಯೊಂದನ್ನು ಹಾಡಿ ಮುಗಿಸಿದರು ಭಾಗ್ಯವತಿ. ಭಾಗ್ಯ, ನೊಂದ್ಕೋಬೇಡ್ವೆ, ಸ್ವಲ್ಪ ದಿನ ಅಷ್ಟೇ, ಕರ್ಕೊಂಡು ಬರ್ತಾರೆ. ನೀನು ಇಂದುನ ಹೆತ್ತಿಲ್ಲ ಅಷ್ಟೇ, ಅವಳನ್ನು ಎಷ್ಟು ಹಚ್ಕೊಂಡಿದೀಯಾ ಅನ್ನೋದು ನನಗೆ ಗೊತ್ತು. ಕೃಷ್ಣನೂ ಅಷ್ಟು ಹಚ್ಕೊಂಡಿಲ್ಲ ಎಂದರು ಸತ್ಯವತಿ. ಹೌದು ಅತ್ತೆ, ನನಗೆ ಮಕ್ಕಳಿಲ್ಲ ಅನ್ನೋ ಕೊರಗನ್ನು ನೀಗಿಸಿದವಳು ಇಂದು. ಅವಳಿಲ್ವಲ್ಲ ಮನೇಲಿ, ಆ ದುಃಖ ತಡ್ಕೊಳಕ್ಕಾಗ್ತಾ ಇಲ್ಲ. ಪ್ರತಿ ಮನೆಯಲ್ಲೂ ಇಂದು ಅಂತ ಒಬ್ಳು ಮಗಳಿರಬೇಕು ಅತ್ತೆ ಎಂದರು ಭಾಗ್ಯವತಿ. ಹೌದು, ನಮ್ಮ ಇಂದು ಅಪರಂಜಿ, ಚಿನ್ನದಂಥ ಗುಣದವಳು. ಅವಳನ್ನು ಕೈ ಹಿಡಿಯೋನು ಏಳೇಳು ಜನ್ಮದಷ್ಟು ಅದೃಷ್ಟ ಮಾಡಿರ್ತಾನೆ ಎಂದು ಸತ್ಯವತಿ ಹೇಳಿದ್ರೆ, ನಮ್ಮ ಇಂದು ಮಾತ್ರ ಒಳ್ಳೆಯವನ ಕೈಗೆ ಸಿಗಲಿ ದೇವ್ರೆ, ನಮ್ಮ ಸುತ್ತ ಇರುವಂಥ ಕೆಟ್ಟ ಗಂಡಸಿಗೆ ಸಿಗದೇ ಇರಲಿ. ಅವನು ಬಡವ ಆಗಿದ್ರು ಸರಿ, ಕಷ್ಟಪಟ್ಟು ದುಡಿದು ಹೆಂಡ್ತಿನ ಪ್ರೀತಿ ಗೌರವದಿಂದ ನೋಡ್ಕೊಳ್ಳೋ ಅಂಥವನೇ ಇಂದು ಗಂಡನಾಗಲಿ, ಮನಸ್ಸಿನಲ್ಲೇ ಕಾಣದ ದೇವರ ಬಳಿ ಬೇಡಿಕೊಂಡರು ಭಾಗ್ಯವತಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.